ಬೋರ್ಡ್ ಆಫ್ ಡೈರೆಕ್ಟರ್ ನಿಪ್ಪಾಣಿ, ಆಮೇಲೆ ರಾಯಬಾಗ, ಕೆಲವೊಂದು ಬೋರ್ಡ್ ಆಫ್ ಡೈರೆಕ್ಟರ್ ನಮ್ಮ ಮೆಂಬರ್ಶಿಪ್ ಆಗಿಲ್ಲ ಅಂತೇಳಿ ಅವ್ರಿಗೆ ಸ್ವಲ್ಪ ಸಮಸ್ಯೆ ಆಗೈತ್ರಿ. ಅದಕ್ಕೆ ಅವ್ರಂದ್ರು ಈಗ ಮೆಂಬರ್ಶಿಪ್ ಮೊದಲ ಹಿಂದಕ್ಕೆ ತಮ್ಗೆ ಗೊತ್ತಿದ್ದಂಗೆ 2020ರಾಗ ಎಲ್ಲರೂ ಹಿರಿಯರು ಕೂಡಿ ಅನ್ಅಪೋಸ್ ಮಾಡಿಸಿದ್ರು, ಅಧ್ಯಕ್ಷ, ಉಪಾಧ್ಯಕ್ಷ, ಅಪೆಕ್ಸ್ ಬ್ಯಾಂಕ್. ಈಗ ಅವರೆಲ್ಲರಿಗೂ ಡೈರೆಕ್ಟ್ರು ನೀವೆಲ್ಲ ಹಿರಿಯರು ಮಾಡಿದ್ರಿ, ನಮಗೆ ಮೆಂಬರ್ಶಿಪ್ ಆಗಿಲ್ಲ, ಬೇರೆದವ್ರು ಆಗಿದಾವು, ಅದಕ್ಕೆ ಈ ಮೆಂಬರ್ಶಿಪ್ ನೀವು ಸಾಲ್ವ್ ಮಾಡ್ತಿರಲ್ಲ ಅಂತೇಳಿ, ಅದಕ್ಕೆ ನೀವು ಸಾಲ್ವ್ ಮಾಡಿದಾಗ ನಾವು ಮೀಟಿಂಗ್ ಹೋಗೋದಿಲ್ಲ ಅಂತೇಳಿ ಅವ್ರು ಸರ್ಕಿಟ್ ಹೌಸ್ ಬಂದು ಕೂತದೆ. ಅದಕ್ಕೆ ಬಂದ ಕೂಡಲೇ ಯಾಕಂದ್ರೆ ಈಗ ಮಾನ್ಯ ರಮೇಶ್ ಜಾರಕಿಹೊಳಿ ಅವರು ಇದ್ದರು, ಮಹಾಂತೇಶ್ ದೊಡ್ಡಗೌಡರು, ನಾವು ಅದಕ್ಕೆ ಅದನ್ನು ಅದ್ರ ಬಗ್ಗೆ ಹೇಳಿ ರಮೇಶ್ ಕತ್ತಿ ಅವ್ರಿಗೂ ಫೋನ್ ಮ್ಯಾಗ ಮಾತಾಡಿದ್ವು ನಾವು. ಅವ್ರೆ ಮಾತಾಡಿ ಹಿಂಗೆ ಒಂದು ಸ್ವಲ್ಪ ಸಮಸ್ಯೆ ಐತಿ, ಮಾತಾಡಿ ಆಮೇಲೆ ಕಳಿಸ್ತು, ಮೀಟಿಂಗ್ ಒಂದು ಸ್ವಲ್ಪ ಲೇಟ್ ಮಾಡಂತ ಹೇಳಿದ್ರು. ಅದಕ್ಕೆ ಮೆಂಬರ್ಶಿಪ್ ಸಮಸ್ಯೆ ಬಗೆಹರಿತಂದ್ರೆ ಎಲ್ಲ ಡೈರೆಕ್ಟ್ರು ಅವ್ರವ್ರ ಸಮಾಧಾನ ಇದ್ದರು. ಬ್ಯಾಂಕ್ ಅಗದಿ ಸುಸೂತ್ರವಾಗಿ ಸಮಾಧಾನ ನಡಿಬೇಕು. ಯಾಕಂದ್ರೆ ನಿಮಗೆಲ್ಲ ಗೊತ್ತಿದ್ದಂಗೆ ಕರ್ನಾಟಕದಾಗ ಭಾಳ ದೊಡ್ಡ ಬ್ಯಾಂಕ್ ನಮ್ಮ DCC bank. ಅದಕ್ಕೆ ಮೆಂಬರ್ಶಿಪ್ ಇಶ್ಯೂ ಇರೋದ್ರಿಂದ ಅದಕ್ಕೆ ಇವತ್ತು ಕುಂತು ನಾವು ಹಿರಿಯರೆಲ್ಲ, ಲಕ್ಷ್ಮಣ್ ಸವದಿಯವರು ಬರೋರಿದ್ರು, ಅವರು ಡೆಲ್ಲಿಗೆ ಹೋಗಿದ್ದಾರೆ, ಮೋಸ್ಟ್ಲಿ ಅವರು ಬರ್ತಾರೆ. ಬಂದ ಕೂಡಲೇ ಅವ್ರಿಗೂ ಅಟ್ ಹೇಳಿ ಹಂಗೆ ಮಾಡಿ ಎಲ್ಲರದು ಮೆಂಬರ್ಶಿಪ್ ಮಾಡಿಕೊಟ್ರೆ ಸಮಸ್ಯೆ ಬಗೆಹರಿತೈತಿ, ಸಮಾಧಾನ ಬ್ಯಾಂಕ್ ನಡೀತದೆ.
ಈ ಮೆಂಬರ್ಶಿಪ್ ಮಾಡಕ್ ಯಾರು ವಿರೋಧ ಮಾಡತ್ತಾರ?
ಇದೇ ಇಶ್ಯೂ ಸಂಬಂಧ ಅಲ್ಲ, ಇದೇ ಇಶ್ಯೂ ಸಂಬಂಧ ಮೀಟಿಂಗ್
ವೈಡಿಗೆ ಮಾಗಿಗೆ
ಯಾರು
ಸೇರಿದಾರ ಅವ್ರ.
ವೈಡಿಗೆ ವೈಡಿಗೆ ಮಾಗಿಗೆ.
ವಿರೋಧ ಯಾರು ಮಾಡತ್ತಾರ?
ಅಲ್ಲಲ್ಲ, ಅಂದ್ರೆ ಪೊಲಿಟಿಕಲ್ ಏನಾಗ್ತೈತಿ, ಅಲ್ಲೆಲ್ಲಿ ಹೋಗಿ ಭಾಳ ಜನ ನಿಲ್ಬೇಕಂತೇಳಿ ಆಕಾಂಕ್ಷಿ ಹೋಗ್ತಾರೋ, ಅವ್ರ ಮೆಂಬರ್ಶಿಪ್ ಆಗಬಾರ್ದು, ಇವ್ರದ್ದು ಆಗಬೇಕು, ನಂದು ಆಗ್ಬೇಕಂತ ಎಲ್ಲ ನಿಪ್ಪಾಣಿ, ಚಿಕ್ಕೋಡಿ, ರಾಯಬಾಗ ಹಿಂಗೆಲ್ಲ ಕೆಲವೊಂದು ಇಶ್ಯೂ ಇದ್ವು ರೀ.
ಹಲೋ.
ಅದಕ್ಕೆ ನಾವೆಲ್ಲ ಹಿರಿಯರು ಕುಂತು ಮಾತಾಡಿದ್ರೆ ಅದು ಸರಿ ಆಗ್ತೈತಿ.
ಮಾಡಿದ್ರೆ ತೊಗೊಳ್ಬೇಕಲ್ಲ.
ಅದಕ್ಕೆ ಅವರೆಲ್ಲರಂದ್ರು ನೀವೆಲ್ಲ ಹಿರಿಯರ ಬಗೆಹರಿಸೋತಾಗ ನಾವು ಹೋಗುದಿಲ್ಲ ಅಂತ ನಮ್ಮನ್ನೂ ಕರೆಸರು. ಅದಕ್ಕೆ ನಾವು ಇವತ್ತು ಬಂದಿದ್ವಿ. ಲಕ್ಷ್ಮಣ್ ಸವದಿಯವ್ರು ಬಂದ ನಂತರ ಎಲ್ಲರೂ ಕುಂತು ಸಮಾಧಾನ ಬಗೆಹರಿಸಿ ಸಾಲ್ವ್ ಮಾಡ್ತಾರೆ. ಅದು ಇದೇ
ಸರ್, ಈಗ ಊರುಗಳು ಬೆಳೆಯತ್ತಾವ ಸರ್, ಊರುಗಳು ಬೆಳೆಯತ್ತಾವ.
ಕೊಡ್ತಾರೆ
ಮೊದಲೇ ಎರಡು ಸೊಸೈಟಿ ಇದು ಅಟ್ಟ ಅದಾವ. ಹೊಸ ಸೊಸೈಟಿ ಎಲ್ಲ ಊರಿಗೂ ಆಗ್ಬೇಕನ್ನೋದು ಎಲ್ಲರದು ಅಪೇಕ್ಷೆ ಇದೆ.
ನೀವು ಬರ್ರಿ.
ಆ ಸೊಸೈಟಿಗಳು ಹೆಚ್ಚು ಮಾಡುವಂತ ತೀರ್ಮಾನ ಯಾಕೆ ತಗೊಳ್ತಾ ಇಲ್ಲ DCC bank?
ಭಾಳ.
ಅಂದ್ರೆ ಗೌರ್ಮೆಂಟ್ ಆಫ್ ಕರ್ನಾಟಕ ಈಗೆಲ್ಲ ಒಂದು ಆದೇಶ ಮಾಡಿ ತಾವು ನೋಡಿರ್ಬೇಕ್ರಿ ನಬಾರ್ಡ್ದಿಂದ, ಅಂದ್ರೆ ಒಂದೊಂದು ಪ್ರತಿ ಪಂಚಾಯತಿಗೆ ಒಂದೇ ಇರ್ಬೇಕಂತೇಳಿ ಹಿಂಗೆ ಆದೇಶ ಆಗಿದ್ರೆ ಅದಕ್ಕೆ ಸೊಸೈಟಿ ಹೆಚ್ಚು ಮಾಡೋಕ್ಕಾಗೋದು.
ಇನ್ನು ಕೇಳಿ ಸರ್ ಜೊತೆ ಮಾತಾಡೋಣ ನಾವು. ಯಾಕಂದ್ರೆ
ಇದು MP election ಆದ ನಂತರ ಸರ್ ಚಿಕ್ಕೋಡಿದು
ಅವ ಮೆಲಕ್ ಆಗಿದ್ದಾನೆ ಈಗ.
ಹ್ಞೂ,
ಈ ಬಿಜೆಪಿಯಲ್ಲಿ ಇದ್ರು ರಮೇಶ್ ಕತ್ತಿ ಹಾಗೂ ಅಣ್ಣಾಸಾಬ್ ಜೊಲ್ಲೆ ಅವರ ಸಮರ DCC bank ವಿಚಾರದಲ್ಲಿ ಮುಂದುವರೆದಿರ್ಬೋದಂತ.
ಹ್ಞೂ.
ಯಾಕಂದ್ರೆ ಮೊನ್ನೆ ಕೂಡ ಇದೇ ರೀತಿಯ ಸಮಸ್ಯೆ ಆಯ್ತು, ಇವತ್ತು ಹಿಂಗ.
ಇಲ್ಲ, ಅದು MP ಎಲೆಕ್ಷನ್ಗೂ ಮತ್ತು DCC ಬ್ಯಾಂಕಿಗೂ ಸಂಬಂಧ ಇಲ್ಲ ಅದರಲ್ಲಿ.
ತಗೊಂಡು ಅವ್ರಿಗೆ ಕೊಟ್ಟರೆ ನಾವು ಹಚ್ಕೊಂಡು.
ಸೊ ಮೆಂಬರ್ಶಿಪ್ ಇಶ್ಯೂ ಅಂದ್ರೆ ನಿಪ್ಪಾಣಿಗೆ ಅಣ್ಣಾಸಾಹೇಬ್ ಜೊಲ್ಲೆ ಅವರು ಮೆಂಬರ್ಶಿಪ್ ಮಾಡ್ಬೇಕಂತ ಅವ್ರದ್ದು ಆಸೆ ಐತಿ, ರಮೇಶ್ ಕತ್ತಿ ಅವ್ರದ್ದು ಮಾಡ್ಬೇಕಂತೈತಿ, ಕವಟಗಿಮಠ ಮಹಾಂತೇಶ್ ಅವ್ರದ್ದು ಮಾಡ್ಬೇಕೈತಿ, ಉತ್ತಮ್ ಪಾಟೀಲ್ ಅವರು ಮಾಡ್ಬೇಕಂತ, ಹಿಂಗೆ 4 ಜನ ಮೆಂಬರ್ಶಿಪ್ ಅಲ್ಲಿ ತೊಗೊಂಡು ಬರೋದ್ರಿಂದ ಸಮಸ್ಯೆ ಇದೆ.
ಹಾಂ, ವಾಷಿಂಗ್. ಹಾಂ,
ಈ ವಿಷಯನೂ ನಾವು ಜಿಲ್ಲಾ ಉಸ್ತುವಾರಿ ಮಂತ್ರಿ ಮಾನ್ಯ ಸತೀಶ್ ಜಾರಕಿಹೊಳಿ ಅವ್ರ ಗಮನಕ್ಕೂ ತಂದಿದ್ದು ರೀ, ಹೆಂಗಾರ ಮಾಡಿ. ಅಂದ್ರೆ ನಮ್ಮ ಪ್ರಭಾಕರ್ ಕೋರೆ ಸಾವ್ಕಾರ ಅವ್ರ ಜೊತೆನೂ ಮೀಟಿಂಗ್ ಮಾಡಿದ್ವು.
ಇಲ್ಲಿ ನೋಡ್ರಿ, ಸರ್ ಹೇಳ್ತಾರೆ ಬೆಳಗ್ಗೆ ಹೋಗಿಲ್ಲ.
ಅಂದ್ರೆ ಬ್ಯಾಂಕ್ ಐತಿ, ಯಾವಾಗ ಭಾಳ ಎಲೆಕ್ಷನ್ ಆಗಿಲ್ಲ, ಸಮಾಧಾನ ರೈತರ ಬ್ಯಾಂಕ್ ಐತಿ ಅಂತೇಳಿ ಹಿಂಗೆ 4 ಮಂದಿ ಆಕಾಂಕ್ಷಿಗಳು ಮೆಂಬರ್ಶಿಪ್ ಮಾಡೋದ್ರಿಂದ ಅದಕ್ಕೆ ಇಶ್ಯೂ ಸ್ವಲ್ಪ ದೊಡ್ಡದಾಗೈತಿ.
ಮೊನ್ನೆ ಅಪ್ಲಿಕೇಶನ್ ಕೊಟ್ಟಿದ್ದು ಹೆಂಗೆ
ಅದಕ್ಕೆ ಈಗ ಕುಂತೆಲ್ಲ ಹಿರಿಯರು ಮಾತಾಡಿದ್ರೆ ಸರಿ ಆಗುತ್ತೆ.
ಈ
ಕೊಟ್ಟ ಮಾಡಿ.
ಅಲ್ಲಿ ಇತ್ತೀಚೆಗೆ DCC bank
ಸರ್,
ನಿರ್ದೇಶಕರೇನು ವಿದೇಶ ಪ್ರವಾಸಕ್ಕೆ ಹೋಗಿದ್ರು. ಇದಾದ ಬಳಿಕ ಅಧ್ಯಕ್ಷರ ವಿರುದ್ಧ ಹಲವು ನಿರ್ದೇಶಕರ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನೋ ಮಾತು.
ಅಲ್ಲೆಲ್ಲ ಈಗ ನೋಡ್ರಿ, ಕೆಲಸ ಮಾಡೋತ್ನಾಗ ಒಂದೊಂದ್ಸಲ ಇದ್ದೇ ಇರ್ತಾವೆ ನೋಡ್ರಿ ಎಲ್ಲ. ಈಗ ನಾವು ಒಂದು 10 ಕೆಲಸ ಹೇಳ್ತೀವಿ, 10 ಕೆಲಸ ಎಲ್ಲ ಮಾಡೋಕ್ಕಾಗೋದಿಲ್ಲ, ಸ್ವಲ್ಪ ಆಗೋದಿಲ್ಲ, ಆಗಿಲ್ಲ ಅಂತೇಳಿ ಅಸಮಾಧಾನ ಇದ್ದೇ ಇರ್ತಾವೆ, ಸ್ವಾಭಾವಿಕ ಅದ್ರಿ. ಅದನ್ನ ಸರಿ ಮಾಡ್ಕೊಂಡು ಹೋಗೋ ಜವಾಬ್ದಾರಿ ಅಧ್ಯಕ್ಷರಿಗೆ ಇರ್ತೈತೆ.
ಈ ಅಧ್ಯಕ್ಷ
ಕಟ್ಟಡದ ವಿಚಾರವೂ ಸಹ ಮುನ್ನೆಲೆಗೆ ಬರ್ತಾ ಇದೆ. ಈಗ ಶತಮಾನೋತ್ಸವ ಕಟ್ಟಡ ಏನು ಕಟ್ಟಿದ್ರು, ಅದರದ್ದು ಕೆಲವೊಂದಿಷ್ಟು ಜನ ಅದರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ.
ಖರ್ಚು
ಅಲ್ಲಲ್ಲ,
ಅಮಿತ್ ಶಾ ಅವರಿಗೆ ಜೊತೆಗೆ ರಾಜ್ಯ ಸರ್ಕಾರಕ್ಕೆ ಒಂದು ಪತ್ರ ಬರೆದಿದ್ದಾರೆ. ಇದರಲ್ಲಿ ಬಹಳಷ್ಟು ಭ್ರಷ್ಟಾಚಾರ ನಡೀತಾ ಇದೆ ಅಂತೇಳಿ ನಿಮ್ಮದೇ ಆದಂತ ಒಬ್ಬ ನಿರ್ದೇಶಕರು ಪತ್ರ ಬರೆದಿದ್ದಾರೆ ಅನ್ನೋ ಒಂದು ವಿಚಾರ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ವರಿಷ್ಠರು ತಮಗೇನ ಒಂದು ಸೂಚನೆ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈ ಮೀಟಿಂಗ್ ನಡೀತಾ ಇದೆ ಅನ್ನೋ ಒಂದು ಗುಮಾನಿ ಸರ್.
ಇಲ್ಲಿ ಈ ಪತ್ರ ಬರ್ದಿದ್ದು ಎಲ್ಲಿ ಐತ್ರಿ ಈಗ?
ಅಣ್ಣಾ
ಚರ್ಚೆ.
ಪತ್ರ
ಅಣ್ಣಾ ಸಾಬ್ ಜೊಲ್ಲೆ ಅವರು,
ಸಾಬ್ ಜಲ್ಲೆ ಅವರು.
ಅಲ್ಲ, ಈ ಪತ್ರ ಎಲ್ಲಿ ಐತ್ರಿ?
ಅಲ್ಲ, ಬೋರ್ಡ್ ಮೊನ್ನೆ
ಅದು ಯಾರಿಗೂ ಗೊತ್ತಿಲ್ಲ ಸರ್, ಅದು ಮಾತು.
ಈಗ ನೀವೇನಾರು ಪತ್ರ ಇಟ್ಟರೆ ಅದಕ್ಕೆ ಉತ್ತರ ಕೊಡ್ಬೋದ್ರಿ.
ಬೋರ್ಡ್ ಮೀಟಿಂಗ್.
ಅಂದ್ರೆ ಈಗ ನೋಡ್ರಿ, ಅಂದ್ರೆ ರೂಮರು ಗಾಳಿ ಸುದ್ದಿ ಎಲ್ಲ ಬೇಕಾದಿರ್ತಾವ್ರೆ.
ಪತ್ರ ಗುಪ್ತ ಐತೆ ಅಂತ ಹೇಳಲ್ಲ
ಅಂದ್ರೆ ಏನಾರು ಅಥೆಂಟಿಕ್ ಆಗಿ ಇತ್ತಂದ್ರೆ ಅದ್ರ ಬಗ್ಗೆ ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡ್ಬೋದು. ಅದಕ್ಕೆ ಏನಿಲ್ಲ ರೀ, ಹೈಕಮಾಂಡು ಗಮನಕ್ಕೇನಿಲ್ಲ ರೀ. ಅದಕ್ಕೆ ಎಲ್ಲ ಜಿಲ್ಲಾ ಯಾವಾಗಲೂ DCC bank ನಾವೇ ಹಿರಿಯರು ಕೂಡಿ ಇಲ್ಲಿ ಏನೋ ಸಮಸ್ಯೆ ಬಂದ್ರೆ ಬಗೆಹರಿಸ್ತು, ಇಲೆಕ್ಷನು ಮತ್ತೊಂದು ಪಕ್ಷಾತೀತವಾಗಿ ಇದ್ರಾಗೆಲ್ಲ BJP Congress ಎಲ್ಲರೂ ಕೂಡಿ ಮಾಡ್ತಿರ್ತಾರೆ. ಯಾಕಂದ್ರೆ ಸರ್ಕಾರ ವಿಚಾರದಾಗ ರಾಜಕಾರಣ ಹೊರತುಪಡಿಸಿ ಮಾಡ್ತಿದ್ವಿ. ಅದಕ್ಕೆ ಇದೇ ಇಶ್ಯೂ ಅಂತ ದೊಡ್ಡದಿಲ್ಲ. ಅದಕ್ಕೆ ತಮಗೆ ವಿನಂತಿ ಮಾಡ್ಕೊಳ್ತೀನಿ, ಇದನ್ನ ಬಿಟ್ಟರೆ ಬೇರೆ ಏನೂ ಇಲ್ಲ. ಮತ್ತು ಇದೇ ದೊಡ್ಡ ಇಶ್ಯೂ ಆಗ್ಬಾರ್ದು ಅಂತೇಳಿ ತಮಗೆ
ಹೌದು ಸರ್, ಯಾಕಂದ್ರೆ ಇಡೀ ರಾಜ್ಯದಲ್ಲೇ ದೊಡ್ಡ ಬ್ಯಾಂಕ್ ಸರ್, ಬಹಳಷ್ಟು ಗ್ರಾಹಕರಿದ್ದಾರೆ.
ದೊಡ್ಡ ಬ್ಯಾಂಕು.
ಸೊ ಅವ್ರಿಗೆ ಏನ್ ಹೇಳಕ್ ಬಯಸ್ತಾರೆ ಅಂದ್ರೆ, ನಿರ್ದೇಶಕರ ನಡುವೆ ವೈಮನಸ್ಸು ಉಂಟಾದ್ರೆ ಗ್ರಾಹಕರಲ್ಲಿ ಸಹಜವಾಗಿ ಒಂದ್ ರೀತಿ ಆತಂಕ ಆಗುತ್ತೆ ಅಂತ.
ನೋಡ್ರಿ, ಯಾವತ್ತಲೂ DCC bank ಯಾಕಂದ್ರೆ ಭಾಳ ಜನ ಹಿರಿಯರು ಕೂಡಿ ಕಟ್ಟಿದ ಬ್ಯಾಂಕ್ ಅದ್ರೆ ಎಷ್ಟು ನೂರಾರು ವರ್ಷ ಇದ್ದಂಥ ಬ್ಯಾಂಕು ಇಷ್ಟು ಗಟ್ಟಿಯಾಗೈತಲ್ಲ. ನೀವೆಲ್ಲ ಬೇರೆ ಬೇರೆ ನೋಡತ್ತೀರಿ ಈಗೆಲ್ಲ ಕ್ರೆಡಿಟ್ ಸೊಸೈಟಿ ಮತ್ತೊಂದು ಎಲ್ಲ ಯಾವ ಥರ ಪ್ರಾಬ್ಲಮ್ ಆಗತ್ತಾರೆ. DCC bank ಅಂತ ಸಮಸ್ಯೆ ಒಟ್ಟ ಬರೋದಿಲ್ಲ. ಯಾಕಂದ್ರೆ ಭಾಳ ಗಟ್ಟಿಯಾಗಿ ಇಲ್ಲಿದ್ದಂಥ ಆಡಳಿತ ಮಂಡಳಿ ಸ್ಟ್ರಾಂಗ್ ಐತ್ರಿ, ನೌಕರಸ್ಥರಾಗಿ ಭಾಳ ಪ್ರಾಮಾಣಿಕವಾಗಿ ಕೆಲಸ ಮಾಡತ್ತಾರ. DCC bank ಅಂತ ಸಮಸ್ಯೆ ಬರೋದಿಲ್ಲ. ಇನ್ನೂ ಮುಂದಿನ ದಿನಮಾನದಾಗ ಸುಮಾರು ಈಗ ಒಂದು ಯಾಕಂದ್ರೆ 7,000 ಕೋಟಿ ತನಕ ಡಿಪಾಸಿಟ್ ಇರುವಂಥ ಬ್ಯಾಂಕನ್ನು ಮುಂದೆ 10,000 ಕೋಟಿಗೆ ಒಯ್ಬೇಕಂತ ಎಲ್ಲರೂ ಆಸೆ ಐತೆ. ಹೆಂಗೆ ಜಾಸ್ತಿ ಆಗ್ತದೆ ಅಷ್ಟೇ ಗ್ರಾಹಕರಿಗೂ ಅನುಕೂಲ ಆಗ್ತೈತಿ, ರೈತರಿಗೂ ಅನುಕೂಲ ಆಗ್ತೈತಿ. ಈ ದೃಷ್ಟಿಯಲ್ಲಿ ಕೆಲಸ ಮಾಡ್ತೀವಿ ನಾವು.
ಈಗ ಸರ್, ಉಸ್ತುವಾರಿ ಸಚಿವರ ಜೊತೆ ಅಧ್ಯಕ್ಷರು ಉಸ್ತುವಾರಿ ಸಚಿವರ ನಡುವರ ಮಾತುಕತೆ ಆಗೈತಿ ಸರ್, ಮೆಂಬರ್ಶಿಪ್ ಜಾಸ್ತಿ ಮಾಡೋ ಅವ್ರು.
ಇಲ್ಲ, ಮೆಂಬರ್ಶಿಪ್ ಜಾಸ್ತಿ ಒಳಗ್ರಿ ಎಲ್ಲರೂ ಕೂಡ ಮಾತಾಡಿದಾರೆ.
ಹಾ,
ಅದಕ್ಕೇನಿಲ್ಲ, ನಿಪ್ಪಾಣಿದ ಸ್ವಲ್ಪ ಸಮಸ್ಯೆ ಬಂದಿತ್ತು. 4 ಜನ ಆಕಾಂಕ್ಷಿಗಳು ಎಲ್ಲರೂ ಮೆಂಬರ್ಶಿಪ್ ಮಾಡಕ್ಕೆ ಹೋದ್ರಂದ್ರೆ ಪ್ರಾಬ್ಲಮ್ ಆಯಿತು. ಈ ಉಸ್ತುವಾರಿ ಮಂತ್ರಿ ಅವ್ರ ಗಮನಕ್ಕೂ ತಂದಿದ್ವು, ಎಲ್ಲರೂ ಕೂಡಿ ಮಾತಾಡಿದ್ವಿ. ಅದಕ್ಕೆ ಅವರೆಲ್ಲ ಕುಂತು ಸಾರ್ಟ್ ಔಟ್ ಮಾಡಿದ್ರೆ ಸಮಸ್ಯೆ ಇತ್ತು. ಸ್ಪೀಡ್ ಯಾಕಂತಂದ್ರೆ ಒಂದು ವರ್ಷ ಒಳಗೆ ಮೆಂಬರ್ಶಿಪ್ ಆಗ್ಬೇಕ್ರಿ. ಒಂದು ವರ್ಷ ಒಳಗೆ ಮೆಂಬರ್ಶಿಪ್ ಆಗಲ್ಲ, ವೋಟಿಂಗ್ ಬರಂಗಿಲ್ಲ. ಅದಕ್ಕೆ ಇದೆಲ್ಲ ಸ್ವಲ್ಪ ಗಡಬಡಿ, ಜಲ್ದಿ ಮುಗಿಬೇಕಂತೇಳಿ ಈ ಥರ ಗಡಬಡಿ.
ಈ ಒಳಗೆ ಏನ್ ನಿರ್ಣಯ ಏನ ಸರ್ ತಗೋಬೇಕಂತ ಆಯ್ತು?
ಈಗ ನಿರ್ಣಯ ಏನಾಯ್ತು?
ಇನ್ನು ಈಗ ಬಂದೇನ ರೀ, ಅದಕ್ಕೆ ಪ್ರೆಸ್ಸಿಗೆ ಮೊದಲು ನಾವು ಮಾತಾಡಿ ಆಮ್ಯಾಗ ಎಲ್ಲರ ಜೋಡಿ ಮಾತಾಡ್ ಅಂತ ಹೇಳ್ರಿ.
ಈಗ ನೀವು ಮೆಂಬರ್ಶಿಪ್ ಹೆಚ್ಚಾಗ್ಬೇಕಂತಾರೆ, ನಿಮ್ಮದು ವೈಯಕ್ತಿಕವಾದಂಥ ನಿಮ್ಮ
ನಿಮ್ ನಿಲುವು
ಹೆಚ್ಚಾಗ್ಬೇಕಂತಿರೋ ಏನು ಇದ್ದಟ್ಟೆ ಇರ್ಬೇಕು?
ಅಲ್ಲಲ್ಲ, ಎಲ್ಲರದು ಡೈರೆಕ್ಟ್ ಇರ್ತದೆ. ಈಗೆಲ್ಲ ನೀವು ಒಂದು 50 ಕೇಳ್ತೀರ, 50 ಮಾಡೋಕ್ಕಲ್ಲ ಒಂದು ಅರ್ಧ ಅರ್ಧ ಮಾಡಿಬಿಟ್ರೆ ಎಲ್ಲರಿಗೂ ಅನುಕೂಲ ಆಗ್ತೈತಿ. ಈಗ ನೀವೇ ಹೇಳ್ತಿರಲ್ಲ ಸೊಸೈಟಿಗಳು ಹೆಚ್ಚಾತಂದ್ರೆ ರೈತರಿಗೆ ಅನುಕೂಲ ಆಗ್ತೈತೆ ಅಂತೇಳಿ, ಎಲ್ಲೆಲ್ಲಿ ಎಲ್ಲೆಲ್ಲಿ ಮಾಡಿದ್ರೆ ಚಲೋ ಅಂತೇಳಿ ನನ್ನ ಅಭಿಪ್ರಾಯ ರೀ.
ಈ ಬ್ಯಾಂಕಿಗೆ
ಈಗ ಏನೈತೆ ಸರ, ಹಳೇದ ರೈತರು ಏನಿದಾರಲ್ಲ ಸರ್, ಈಗ ಅಂತಂದ್ರೆ ಬೇರೆ ಆಗಿರ್ತಾರೋ, ಕೊಡ್ನಿ ಆಗಿರ್ತೈತಿ. ಆ ರೈತರು ಅಲ್ಲಿ ಸೊಸೈಟಿಗೆ ಬರಿದ್ರೆ ಅವ್ರಿಗೆ ಲೋನ್ ಸಿಗ್ತೈತಿ. ಭಾಳಷ್ಟು ಜನ ಹಳಿವು ಯಾವ್ದಾವ ಅವು ಅಟ್ಟ ಮೆಂಬರ್ಶಿಪ್ ಅದಾರ, ಹೊಸವಾಗಿ ಇನ್ನೂವರೆಗೂ ಆಗಿನೇ ಇಲ್ಲ.
ಇಲ್ಲ, ಭಾಳ ಜನ ಕವರ್ ಆಗಿದ್ದಾರೆ ನನಗಿರೋ ಮಾಹಿತಿ ಪ್ರಕಾರ ರೀ. ಆಲ್ಮೋಸ್ಟ್ ಅಲ್ಲಿ 0% ಸಾಲ ಬರ್ತೈತಲ್ಲ, ಮ್ಯಾಕ್ಸಿಮಮ್ ಮಂದಿ ತಗೋತಾರೆ. ಕೆಲವೊಂದು ನ್ಯಾಷನಲೈಸ್ ಬ್ಯಾಂಕ್ ಅಟ್ಯಾಚ್ ಇರ್ತಾರೆ, ಅವರೆಲ್ಲ ಬರೋದಿಲ್ಲ, ಆದರೂ ಆಗಿದ್ದಾರೆ.
ಸರ್, ಈಗ ರಾಜ್ಯ ರಾಜಕಾರಣ ಬಗ್ಗೆ ಸರ್.
ಅದ DCC bank ಇಷ್ಟ ಐತಿ, ದಯಮಾಡಿ ಬಿಟ್ಟು ಏನೂ ಇಲ್ಲ ರೀ ಅಂತ
ಏ ಆಯ್ತು
ಆಯ್ತು ಆಯ್ತು.
ಅದಕ್ಕೆ.
ಸರ್. ಸರ್ ಏನಿಲ್ಲ, ಇವತ್ತೊಂದು
ನಾವು ಯಾಕಂದ್ರೆ ಸರ ಬೇರೆ ಬೇರೆ ಸೊಸೈಟಿ ಬೇರೆ ಬೇರೆ ಸಂದೇಶಗಳು ಹೊಂಟಾವ, ಆ ರೀತಿ ಇದು ರೂಮರ್ಸ್ಗಳ ಇದನ್ನ ಆಗ್ಬಾರ್ದು
ನಾ ಏನಿಲ್ಲ, DCC bank ಗಟ್ಟಿ ಐತ್ರಿ, ಆಡಳಿತ ಮಂಡಳಿ ಸ್ಟ್ರಾಂಗ್ ಐತಿ, ನೌಕರಸ್ಥರು ಚಲೋ ಅದಾರು, ಏನೂ ಆಗೋದಿಲ್ಲ.
ಮತ್ತೆ ಸರ್, ಮೆಂಬರ್ಶಿಪ್ ಜಾಸ್ತಿ ಬ್ಯಾಂಕಿಗೆ ಏನೋ ಹೊರೆ ಆಗತ್ತೆ
ಹೊರೆ ಏನೂ ಆಗೋದಿಲ್ಲ,
ಹಾಂ,
ಹೊರೆ ಏನೂ ಆಗೋದಿಲ್ಲ ರೀ.
Politics close up politics.
Political ಇರ್ತೈತಲ್ಲ ರೀ, ನಾಳೆ ಎಲ್ಲರೂ ನಂದು ಓಟ್ ಹಾಕ್ಬೇಕು, ನಾನು ಎಲೆಕ್ಷನ್ ಗೆಲ್ಬೇಕಂತ ಎಲ್ಲರದು ಆಸೆ ಇರ್ತೈತೆ ರೀ. ಅಲ್ಲಲ್ಲ, ಈಗ ಮೆಂಬರ್ಶಿಪ್ ಮಾಡಕ್ಕೆ ಅನ್ನ ಸರ್ ಜೊಲ್ಲೆ ಅವರು ಈಗ ಪ್ರೆಸೆಂಟ್ ಡೈರೆಕ್ಟರ್ ಅದಾರ ರೀ, ಮಹಾಂತೇಶ್ ಗೌಡ್ರ ಮತ್ತು ಅಂದ್ರೆ ಅವ್ರ ಮೆಂಬರ್ಶಿಪ್ ಆಗಬೇಕು, ಉತ್ತಮ್ ಪಾಟೀಲ್ ಇರ್ಬೋದು ರೀ, ಹಿಂಗಾಗಿ ಹಂಗೆಲ್ಲರೂ ಅವ್ರ ಮೆಂಬರ್ಶಿಪ್.
ಉತ್ತಮ್ ಪಾಟೀಲ್. ಮತ್ತೆ ಈಗ ನೆಕ್ಸ್ಟ್ ಟೈಮ್ ಎಲೆಕ್ಷನ್ ಜೋರ್ ಆಗುತ್ತೆ ಸರ್ ಹಂಗಾದ್ರೆ.
ಇನ್ನೂ ಒಂದು ವರ್ಷ ಅಲ್ಲ, ಇನ್ನೂ ಒಂದು ವರ್ಷ ಐತಿ ರೀ.
ಲಾಸ್ಟ್ ಟೈಮ್ ಎಲ್ಲ ಅನ್ಅಪೋಸ್ ಮಾಡಿದ್ರಿ,
ಎಲ್ಲರೂ ಹಿರಿಯರು ಕೂಡಿ ಸಮಾಧಾನ ಮಾಡೋಕೆ ಪ್ರಯತ್ನ ಮಾಡ್ತೀವಿ ರೀ. ಹೆಂಗೆ ಬರ್ತೈತೆ ನೋಡೋಣ ರೀ.
ಸರ್ ರಾಜ್ಯ ರಾಜಕಾರಣ
ಸರ್. ಈಗ ಸರ್ ತಾವು ಮೊನ್ನೆ ಒಂದು KMF general body meeting ಕರೆದು, ಅದೇ ರೀತಿನ DCC ಬ್ಯಾಂಕ್ದು ಒಂದು ಜನರಲ್ ಮೀಟಿಂಗ್ ಆಗಬೇಕು. ಎಲ್ಲ ಸದಸ್ಯ
ಅಲ್ಲ, ಜನರಲ್ ಮೀಟಿಂಗ್ ಆಗ್ತೈತಲ್ಲ ರೀ, ಮೊನ್ನೆ ಆಯ್ತಲ್ಲ ಅವ್ರದ್ದು.
ಮೊನ್ನೆ ಆತಲ್ಲ
ನೀವು ಮೈಂಡ್ ಮಾಡಿದಂಗೆ ಹೆಂಗೆ ಜನರಲ್ ಆಗಿ ಎಲ್ಲರಿಗೂ ಕರೆದು ಮಾಡ್ತಾರಲ್ಲ, ಆ ರೀತಿನ ಆಗ್ಬೇಕು ಅನ್ನೋದು
ಹೌದು ಆಗೈತೆ ಗಾಂಧಿ ಭವನ.
ಈಗ ಅಲ್ಲಿ ಬೋರ್ಡ್ ಆಫ್ ಡೈರೆಕ್ಟರ್ ಮಹಾಂತೇಶ್ವರ ಅದಾರ, ಕೇಳ್ರಿ.
ಅಲ್ಲಿ ಆಲ್ಮೋಸ್ಟ್ ಆಲ್ ನಮ್ಮಲ್ಲಿ ಎಲ್ಲ ಮೆಂಬರ್ ಜನರಲ್ ಬಾಡಿ ಮೀಟಿಂಗ್ ಕರೆದಿರ್ತೀವಿ. ಒಂದೇನ ನಮಗೆ ಗಾಂಧಿ ಭವನ್ ಜಾಗ ಕಡಿಮೆ ಆಗುತ್ತೆ ಈ ವರ್ಷ. ನೆಕ್ಸ್ಟ್ ಟೈಮ್ ಎಲ್ಲ ಒಂದು ಕಡೆ ಜಾಗ ಮಾಡಿ ಪಂಡಾಲ್ ಮಾಡಿ ಮಾಡ್ಬೇಕು.
ಭಾಳ ದೊಡ್ಡ ಸಂಖ್ಯೆ ಐತಿ ಸದಸ್ಯರದು. ಗಾಂಧಿ ಭವನದಾಗ ಇಡ್ಸೋದಿಲ್ಲ, ಡೈರೆಕ್ಟರ್ಗಳಿಗೆ ಸಾಲ.
ಅಲ್ಲ, ಅದನ್ನೇ ಹೇಳಿಲ್ಲ, 4,000 ರಿಂದ 5,000, ಅಲ್ಲ, 4,000 ರಿಂದ 5,000 ಮಂದಿ ಸದಸ್ಯರು ಅವ್ರು ಇಡೀ ಬೋರ್ಡ್ ಬಂದಿರ್ತದೆ. ಇಡೀ ಬೋರ್ಡ್ ಅಷ್ಟನ್ನು ನಾವು ಕರೆದು ಮಾಡ್ಬೇಕಾಗ್ತೈತಿ. ಈಗ 2 ಸಲ 3 ಸಲ ಮಾಡಿದಾಗ ನಾವು ಬೇರೆ ಕಡೆ ಮಾಡ್ಬೇಕಾಗ್ತೈತಿ. ಮುಂದಿನ ಸಲ ಅದು ಮಾಡೋಣ.
ಸರ್, ಈಗ ಒಂದೆಡೆ ಮುಖ್ಯಮಂತ್ರಿಗಳು ರಾಜೀನಾಮೆ ಬಿಜೆಪಿ ಆಗ್ರಹ ಮಾಡ್ತಿದೆ, ಮತ್ತೊಂದು ನಿಮ್ದೇ ಮಿತ್ರ ಪಕ್ಷದ JDS ನಾಯಕ ಇವರು ಸಿದ್ದರಾಮಯ್ಯ ಹಾಡಿ ಹೊಗಳ್ತಿದ್ದಾರೆ.
Record ಬಾ.
ಸಿದ್ದರಾಮಯ್ಯ ರಾಜೀನಾಮೆ
ಅಂದ್ರೆ ಅವ್ರು ಯಾವುದೇ ಕಾರಣಕ್ಕೆ ರಾಜೀನಾಮೆ ಕೊಡೋದು ಬೇಡ.
ಸಿಂಗಲ್ಗೆ ಹಾಂ ಎಷ್ಟು
ಯಾಕಂತಂದ್ರ ಅವ್ರು FIR ಆಗಿದೆ ಅಂದ ತಕ್ಷಣ ಸಿದ್ದರಾಮಯ್ಯ ರಾಜೀನಾಮೆ ಕೊಡೋದು ಬೇಡ.
ಹಾಂ ರೀ.
ಕುಮಾರಸ್ವಾಮಿನೂ ಏನು FIR ಆಗಿದೆ, ಅವರು ಸಹ ರಾಜೀನಾಮೆ ಕೊಡೋ ಅವಶ್ಯಕತೆ ಇಲ್ಲ.
ಹ್ಞೂ
5 ವರ್ಷಗಳ ಕಾಲ ಸಿದ್ದರಾಮಯ್ಯ ಮುಂದುವರಿಬೇಕು ಅನ್ನೋ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಯಾರು ಮಾಡಿದಾರೆ ರೀ?
GT
JDS
ಇವತ್ತು
ಹ್ಞೂ
ಶಾಸಕರು
ಹಾಂ, ಇವತ್ತು ಮಾಡಿದ್ದಾರೆ.
ಮತ್ತು ಅಲ್ಲಿ ನಿಮ್ಗೆ ಒಂದು 14 ನಿಮ್ಗೆ 8.
ಇವತ್ತು ದಸರಾ ಕಾರ್ಯಕ್ರಮ.
ಸೊ ಈಗ ನಮ್ಮ ಪಾರ್ಟಿ ಸ್ಟ್ಯಾಂಡ್ ಏನಿದೆ ಅದು ನಮ್ದು ಸ್ಟ್ಯಾಂಡ್ ಇದೆ. ಆದ್ರೆ ಇತ್ತೀಚಿನ ದಿನಮಾನದಾಗ ನೀವೆಲ್ಲ ನೋಡತ್ತೀರಿ. ಉದಾಹರಣೆ ಮೊದಲ್ರಿ, ಈಗ ಒಂದು 30 ವರ್ಷ 40 ವರ್ಷದಿಂದ ಯಾವುದೇ ಹೈಕೋರ್ಟ್ನಾಗ ಒಂದು ಪ್ರಕರಣ ಆದ್ರೆ ಒಬ್ಬರು ಮಿನಿಸ್ಟರ್ ವಿರುದ್ಧ ಒಂದು ಶಬ್ದ ಬಂದರೂ ರಾಜೀನಾಮೆ ಕೊಟ್ಟಿದ್ದಾರೆ.
ಹ್ಞೂ
ಒಂದು ರೈಲ್ವೆ ಆಕ್ಸಿಡೆಂಟ್ ಆದರೂ ರಾಜೀನಾಮೆ ಕೊಟ್ಟಿದ್ದಾರೆ. ಅಂದ್ರೆ ನೈತಿಕತೆ ಹೊತ್ಕೊಂಡು ಅವಾಗೆಲ್ಲ ಮಾಡ್ತಿದ್ರು. ಈಗೂ ನೈತಿಕತೆ ಹೊತ್ತು ಯಾರೂ ಮಾಡ್ತಾ ಇಲ್ಲ. ಅಂದ್ರೆ ನಾನು ಯಾಕೆ ಮಾಡಬೇಕು, ಅವ್ರು ಮಾಡಿದಾರೆ, ನಾ ಇವ್ರು ಮಾಡಿದಾರೆ, ಇನ್ನು ಅವ್ರವ್ರ ಮನಸ್ಸಿಗೆ ಬಿಟ್ಟಂಥ ವಿಚಾರ. ಯಾಕಂದ್ರೆ ಕಾನೂನ್ದಾಗ FIR ಆದ ಕೂಡಲೇ <clears throat> ಮಾಡಬೇಕು, ರಿಸೈನ್ ಮಾಡ್ಬೇಕಂತ ಎಲ್ಲೂ ಹೇಳೋದಿಲ್ಲ. ಆದ್ರೆ ಒಬ್ರು ಅಂದ್ರೆ ಮುಖ್ಯ ಅವ್ರು ನಮ್ಮ ಪಾರ್ಟಿ ವಾದ ಅಂದ್ರೆ ಈಗ ಯಾಕಂದ್ರೆ ಲೋಕಾಯುಕ್ತ ಎಲ್ಲ ಅವ್ರ ಅಂಡರ್ದಾಗ ಇರೋದ್ರಿಂದ ಅಂದ್ರೆ ಫೇರ್ ಇನ್ವೆಸ್ಟಿಗೇಷನ್ ಆಗೋದಿಲ್ಲ ಅನ್ನೋ ಮಾತು. ಇನ್ನು ನೈತಿಕತೆ ಹೊರತು ಅವ್ರಿಗೆ ಬಿಡ್ಬೇಕಂದ್ರೆ ಅವ್ರಿಗೆ ಬಿಟ್ಟಿದ್ದಾರೆ, ಅವ್ರು ಕೊಡ್ತಾರೋ ಬಿಡ್ತಾರೋ ಅವ್ರಿಗೆ ಗೊತ್ತು, ದೇವ್ರಿಗೆ ಗೊತ್ತು.
ಅಂದ್ರೆ ಹಿಂದೆ 2011ರಲ್ಲೂ ಕೂಡ ಸಿದ್ದರಾಮಯ್ಯ ಇವರು ಯಡಿಯೂರಪ್ಪ ಅವ್ರಿಗೆ ಅವರ ರಾಜೀನಾಮೆಗೆ ಆಗ್ರಹಿಸಿದ್ರು.
ಆಗ್ರಹ ಮಾಡಿದ್ದಾರೆ. ಅವಾಗ ಗವರ್ನರ್ ಬಗ್ಗೆ ಅವ್ರು ಹೇಳಿದ್ರು, ಅದೆಲ್ಲ ವಿಡಿಯೋ ಕ್ಲಿಪ್ಪು ಬಂತಂದ್ರೆ ಅಂದ್ರೆ ನೈತಿಕತೆ ಹೊತ್ಕೊಂಡು ಕೊಡಬೇಕಾದಂಥ ಪ್ರಶ್ನೆ. ನೈತಿಕತೆ ಈಗ ಅವ್ರು ಕೊಡೋದಿಲ್ಲ ಅಂದ್ರೆ ಈಗೇನು ಮಾಡೋಕ್ಕಾಗ್ತದೆ?
ಸರ್, ಈ ಮುಡಾಕ್ಕಿಂತ ದೊಡ್ಡ ಹಗರಣ ವಾಲ್ಮೀಕಿ ನಿಗಮದಲ್ಲಿ ಆಗಿರುವಂತಹ ಹಗರಣ. ಸೊ ಅದ್ರ ವಿಪಕ್ಷ ಆದವರು ಅದ್ರ ಬಗ್ಗೆ ಹೆಚ್ಚು ಧ್ವನಿ ಎತ್ತಾ ಇಲ್ಲ ಅನ್ನೋದು, ಧ್ವನಿ ಎತ್ತಾ ಇಲ್ಲ ಅನ್ನೋದು.
ನಿಮ್ಮ ಬಿಜೆಪಿ ಅವರು ಯಾಕೆ ಅದ್ರ ಬಗ್ಗೆ ಇದು ಮಾಡ್ತಾ ಇಲ್ಲ ಅಂತ?
ಇಲ್ಲ, ಆಲ್ರೆಡಿ ನೋಡ್ರಿ, ವಾಲ್ಮೀಕಿ ಹಗರಣದಾಗ ED investigation ಮಾಡ್ತೀವಿ. ಆಲ್ಮೋಸ್ಟ್ ಅಲ್ಲಿ ಚಾರ್ಜ್ ಶೀಟ್ಗೂ ಮಾಡಿದಾರೆ ಅಂತ ನನಗಿರೋ ಮಾಹಿತಿ ಪ್ರಕಾರ ಕ್ಲೀನಾಗಿ ಇನ್ವೆಸ್ಟಿಗೇಷನ್ ಮಾಡಿದಾರೆ. ಯಾರ್ಯಾರು ತಪ್ಪು ಮಾಡಿ ಹಾಕೇ ಬಿಟ್ಟಿದ್ದಾರೆ. ಅದು ಆಲ್ರೆಡಿ ನೀನು ಉಳಿದು ಕೋರ್ಟ್ನಾಗ ಫೈಟಾಗಿ ಅಲ್ಲಿ ಕನ್ವಿಕ್ಷನ್ ಆಗೋ ಲೆಕ್ಕ ಅಷ್ಟೇ. ಸೊ ಒಂದು ಹಂತಕ್ಕೆ ಬಂದುಬಿಟ್ಟಿದೆ. ಆದರೆ ಮೂಡಾದ ಇನ್ನೂ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗಿದೆ, ಚಾರ್ಜ್ ಶೀಟ್ ಆಗಬೇಕು. ವಾಲ್ಮೀಕಿ ಬಗ್ಗೆನೂ ನಮ್ಮ BJPಯಿಂದ ಹೋರಾಟ ಮಾಡಿದ್ದಾರೆ. ಅದಕ್ಕೆ ಮಾತ್ರ ನಾಗೇಂದ್ರ ಅವ್ರು ರಿಸೈನ್ ಮಾಡಿದ್ರಲ್ಲ ಮತ್ತೆ ಅವಾಗ.
ಅದಕ್ಕೆ ಯಾಕೆ ಅಷ್ಟು ಒತ್ತು ಕೊಡ್ತಾ ಇಲ್ಲ ಅನ್ನೋ ಪ್ರಶ್ನೆ ಸರ್. ಜನರ ಪ್ರಶ್ನೆ ಏನಂತಂದ್ರ, ಮುಡಾ ಕೊಟ್ಟಟ್ಟ ಆದ್ಯತೆಯನ್ನ ವಾಲ್ಮೀಕಿ ನಿಗದ ಹಗರಣಕ್ಕೆ ಯಾಕೆ ಕೊಡ್ತಾ ಇಲ್ಲ?
ಕೊಡ್ತಾ ಇಲ್ಲ.
ಯಾಕಂತಂದ್ರ ಅಲ್ಲಿ ಇಲ್ಲಿ ನಡೆದಿರೋದು ನೂರಾರು ಕೋಟಿ ರೂಪಾಯಿ ಹಗರಣ, ಅಲ್ಲಿ ನಡೆದಿರೋದು ಒಂದು 14 ಸೈಟ್ ವಿಚಾರ, ಅದನ್ನೇ ಇವ್ರು ಮುಂದೆ ಇಟ್ಕೊಂಡು ಮಾಡ್ತಾ ಇದ್ದಾರೆ, ಇದನ್ನ ಯಾಕೆ ಮಾಡ್ತಾ ಇಲ್ಲ ಅನ್ನೋ ಪ್ರಶ್ನೆ ಸರ್.
ಇಲ್ಲ ನೋಡೋದು ನಾ ಏನಿಲ್ಲ, ವಾಲ್ಮೀಕಿ ನಿಗಮ ಇನ್ವೆಸ್ಟಿಗೇಷನ್ ಆಗಿ ಚಾರ್ಜ್ ಶೀಟ್ ಫೈಲ್ ಆಗಿ ED close ಮಾಡಿದ್ದಾರೆ, SIT ಒಂಥರ ಚಾರ್ಜ್ ಶೀಟ್ ಮಾಡಿದ್ದಾರೆ. ಅದೆಲ್ಲ ಮುಗಿದೋಗೈತೆ, ಕೋರ್ಟ್ನಾಗ ಐತ್ರಿ. ಈಗ ಇದು ಶುರು ಆಗೈತೆ. ಅದಕ್ಕೋಸ್ಕರ ನಮ್ಮ ಪಾರ್ಟಿನ ಅಪೋಸಿಷನ್ ಪಾರ್ಟಿಯಾಗಿ ಅವ್ರ ಕರ್ತವ್ಯ ಡ್ಯೂಟಿ ನಮ್ಮ BJP ಮಾಡತ್ತಾರೆ.
ಇಲ್ಲ,
ನಿಮ್ಮ ಪಕ್ಷದ ಅಧ್ಯಕ್ಷರೇ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ದಾರೆ ಅನ್ನೋ ಆರೋಪವನ್ನ ರಮೇಶ್ ಜಾರಕಿಹೊಳಿ ಅವರು ಮಾಡ್ತಾರೆ.
ಮಾಡ್ಕೊಂಡಿದ್ದಾರೆ ಅಂತ
ಯತ್ನಾಳ್ ಅವರು, ರಮೇಶ್ ಜಾರಕಿಹೊಳಿ ಅವರು ಸರಣಿ ಸಭೆಗಳನ್ನ ಮಾಡ್ತಾ
ಯತ್ನಾಳ್ ಗೌಡ್ರು.
ಅಲ್ಲ, ಯಾರ್ಯಾರಿಗೆ ಅಡ್ಜಸ್ಟ್ ಮಾಡಿರೋದಿಲ್ಲ ರೀ, ಹಂಗೆ ಇರ್ತೈತೆ ಅದು ಅಂತಾರೆ ಹಂಗೆ ಯಾರು.
ಇದ್ದಾರೆ.
ಯಾಕಂದ್ರೆ ಒಂದು ಪಾರ್ಟಿ ಅಧ್ಯಕ್ಷರಾಗಿ ಒಂದು ಪಾರ್ಟಿ ವಿರುದ್ಧ ಕೆಲಸ ಮಾಡೋಕ್ಕೆ ಯಾರಿಗೂ ಆಗೋದಿಲ್ಲ ಅದ್ರಿ. ಒಂದೊಂದ್ಸಲ ಹಂಗೆ ಅಂತಾರೆ, ಏನು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ನಾವು ಆ ಸರಣಿ ಸಭೆ ಆ ಗದ್ದಲಕ್ಕೆ ಹೋಗೋದಿಲ್ಲ. ನಾವು ಹಿಂಗಾಗಿ ಇಷ್ಟ ಆರಾಮಾಗಿರ್ತೀವಿ ನಾವು.
ಈಗ ಅವ್ರು ಏನು ಹೇಳ್ತಾರೆ ಸರ, DK Shivakumar ಅವರನ್ನ ಮುಖ್ಯಮಂತ್ರಿ ಮಾಡುವಂತಹ ಗುತ್ತಿಗೆಯನ್ನ ವಿಜೇಂದ್ರ ಅವರು ಪಡೆದಿದ್ದಾರೆ. ಅವ್ರ ಋಣ ತೀರ್ಸಾಕ ಇಷ್ಟೆಲ್ಲ ಪಾದಯಾತ್ರೆ ಆ ಯಾತ್ರೆ ಎಲ್ಲ ಮಾಡ್ತಾರೆ. ಯತ್ನಾಳ್ ಗೌಡ್ರು, ಯತ್ನಾಳ್ ನಿಮ್ಮ ಪಕ್ಷದವ್ರು ಯತ್ನಾಳ್ ಗೌಡ್ರನ್ನೇ ಆರೋಪ ಮಾಡ್ತಾರೆ.
ಇಲ್ಲ, ಅದ್ರ ಬಗ್ಗೆ ನಾವು ಏನು ಮಾತಾಡೋದು ಬ್ಯಾಡ್ರಿ.
ಹಲೋ,
ಸೊ ನಮ್ದು ಏನಲ್ಲ, ನಮ್ಮ ಪಾರ್ಟಿ ಏನು ಸ್ಟ್ಯಾಂಡ್ ಇರ್ತೈತಿ ಆ ಪಾರ್ಟಿ ಹೊತ್ತು ನನಗೆ ಅನ್ಸಿದ ಮಟ್ಟಿಗೆ ಆ ಥರ ಯಾರು ಇರೋದಿಲ್ಲ.
ಹಾಂ ಕ್ಯಾ.
ಮತ್ತು ಅವ್ರವ್ರಿಗೆ ಸ್ವಲ್ಪ ಅವೆಲ್ಲ ಚರ್ಚೆಗಳು ಭಾಳ ದಿವಸ ನಡ್ದವ್ರು, ನೀವು ನೋಡತ್ತೀರಿ ಸುಮಾರು 2 ವರ್ಷದಿಂದ. ಅದಕ್ಕೆ ಅವರೆಲ್ಲ ದೊಡ್ಡವರು, ಆ ಗದ್ದಲ ನಾವು ಬೀಳೋದಿಲ್ಲ ರೀ. ನಮ್ಮ ಡಿಸ್ಟ್ರಿಕ್ಕು, ನಮ್ಮ DCC bank, ನಮ್ಮ ರೈತರು, ನಮ್ಮೆಲ್ಲ ಹೈನುಗಾರಿಕೆ, KMF dairy ಚೆನ್ನಾಗಿ ನಡೆದು ನಮ್ಮ ರೈತರಿಗೆ ಅನುಕೂಲ ಆಗಿ ದೃಷ್ಟಿಯಲ್ಲಿ ಕೆಲಸ ಮಾಡ್ತಾರೆ.
Okay sir.
ಅಲ್ಲ, ರಾಜ್ಯಾಧ್ಯಕ್ಷರ ನಾಯಕತ್ವವನ್ನೇ ಪ್ರಶ್ನೆ ಮಾಡ್ತಾರೆ ಸರ್, ನಿಮ್ಮ ಪಕ್ಷದ ರಾಜ್ಯಾಧ್ಯಕ್ಷರ ನಾಯಕತ್ವವನ್ನೇ.
ಈಗ ನೋಡ್ರಿ, ನನ್ನ ಸ್ಟ್ಯಾಂಡ್ ನಾ ಹೇಳಿದ್ದೀನಿ ರೀ. ಒಂದ್ಸಲ ಆರ್ ಅಶೋಕ್ ಅವನು ಅಪೋಸಿಷನ್ ಪಾರ್ಟಿ ಲೀಡರ್ ಮಾಡಿದ್ರು, ವಿಜಯೇಂದ್ರ ಅಧ್ಯಕ್ಷ, ಹೈಕಮಾಂಡ್ ಡಿಸಿಷನ್ ನಾವು ಒಪ್ಪಿದಂಗೆ. ಇನ್ನು ಉಳಿದದ್ದು ಅವ್ರಿಗೆ ಬಿಟ್ಟಿದ್ದೆ ನಾವು ಒಪ್ಪ.
ಅವರಿಗೆಲ್ಲ ಏನ್
ಅಲ್ಲ, ಈಗ ಹೈಕಮಾಂಡ್ ಒಂದು ಪಾರ್ಟಿಗೆ ಹೈಕಮಾಂಡ್ ಡಿಸಿಷನ್ ಮುಖ್ಯದ, ಎಲ್ಲರೂ ಒಪ್ಕೋಬೇಕು. ಒಂದು ಭಿನ್ನಾಭಿಪ್ರಾಯ ಎಲ್ಲರಿಗೂ ಇರ್ತಾವ್ರೆ. ಅದೇನಾದ್ರು ಶಾಸಕಾಂಗ ಸಭೆ ಕೂತು ಚರ್ಚೆ ಮಾಡಿ ಸರಿ ಮಾಡ್ಕೊಂಡ್ರೆ ಪಾರ್ಟಿಗೂ ಒಳ್ಳೇದಂತ ನನ್ನ ಅಭಿಪ್ರಾಯ. ಎಲ್ಲರಿಗೂ ಧನ್ಯವಾದ ರೀ, thank you.
Thank you sir.
ಸರಿ Sir, ಈಗ ಇನ್ನೊಂದು KMF ಮೊನ್ನೆ ಮೀಟಿಂಗ್ ಮಾಡ್ಯಾರ ಸರ್, ಏನಾದರೂ ನಿರ್ಣಯ ತಗೊಂಡಾರೇನಂತೆ ರೈತರಿಗೆ?
ಈಗ ಮೇಗಾ ಡೈರಿ ಮಾಡೋದು ನಿರ್ಣಯ ತೊಗೊಂಡ್ರೆ ಅದಕ್ಕೆ ನಾನು ಹೇಳತ್ತನು 3-3.5 ಲಕ್ಷ ಲೀಟರ್ ಹಾಲು ಬಂತಂದ್ರೆ ಬೆಳಗಾವದಾಗ ಇಂಥ ದೊಡ್ಡದೊಂದು ಮೆಗಾ ಡೈರಿ ಮಾಡ್ತಾನಲ್ಲ ರೀ. ಉತ್ತರ ಕರ್ನಾಟಕ ಬಗ್ಗೆ ಎಲ್ಲರೂ ಅಂತಾರೆ ಡೈರಿಗಳು ಸರಿ ಇಲ್ಲ ಅಂತೇಳಿ. ಅದಕ್ಕೆ ಬೆಳಗಾವ್ ನಾವು ಮಾಡಿ ತೋರಿಸ್ಕೊಂಡ್ರಿ, ನಮಗೂ 4 ಲಕ್ಷ ಲೀಟರ್ ಹಾಲು ಬರ್ತೈತಿ, ಮೆಗಾ ಡೈರಿ ಐತಿ, ಹೈಯೆಸ್ಟ್ ಪ್ರಾಡಕ್ಟ್ ಇಲ್ಲಿದ ಹೋಗ್ತೈತಿ ಅಂತೇಳಿ ಮೆಗಾ ಡೈರಿ ಪ್ಲ್ಯಾನ್ ಐತಂದ್ರೆ ಮತ್ತು ರೈತರಿಗೆ ಹೈಯೆಸ್ಟ್ ಆಕಳ ಹಾಲಿಗೂ ಹೈಯೆಸ್ಟ್ ರೇಟ್ ಕೊಡಬೇಕು, ಎಮ್ಮೆ ಹಾಲಿಗೂ ಹೈಯೆಸ್ಟ್ ರೇಟ್ ಕೊಡಬೇಕೈತಿ. ಡಿಸೆಂಬರ್ ನಂತರ ಮಾಡ್ತಾನೆ ಅದನ್ನು.
ಸರ್, ಈಗ ಜಿಲ್ಲಾ ವಿಭಜನೆ ಕೂಗು ಮತ್ತೆ ಮುನ್ನೆಲೆ ಬಂದಿರೋದು. ಈಗ ಬೈಲಹೊಂಗಲದವರು ನಮಗೂ ಜಿಲ್ಲೆ ಮಾಡಬೇಕು, ಇಲ್ಲಾಂದ್ರೆ ಬೆಳಗಾವಿ ಅಖಂಡವಾಗಿರ್ಲಿ ಅಂತ ಹೇಳ್ತಾ ಇದ್ದಾರೆ.
ಈಗ ಅದನ್ನು ಸರ್ಕಾರ ಮುಂದೆ ಪ್ರಪೋಸಲ್ ಐತಿ, ಏನು ಆಯೋಗಗಳ ರಚನೆ ಮಾಡಿದಾರಲ್ಲ ರೀ, ಅದ್ರ ಪ್ರಕಾರ ಚಿಕ್ಕೋಡಿ, ಗೋಕಾಕು, ಬೆಳಗಾವಿ 3 ಆಗ್ಬೇಕಂತ ಆ ಥರ ಪ್ರಪೋಸಲ್ ಐತ್ರಿ. ಇನ್ನು ಗೌರ್ಮೆಂಟ್ ಯಾವ ಥರ ಡಿಸಿಷನ್ ತಗೋತೈತೆ ನೋಡೋಣ.
ಅಂದ್ರೆ ಪಕ್ಷಾತೀತವಾಗಿ ಎಲ್ಲಾ ಶಾಸಕರು ಒಂದ್ ರೀತಿ ಒಗ್ಗೂಡಿದ್ರೆ ಬೆಳಗಾವಿ ಅಭಿವೃದ್ಧಿಗೆ ಸಹ ಇದಾಗುತ್ತೆ ಅಂತ ತಮ್ಮ ಸರ್ಕಾರ.
ಅಲ್ಲ, ಇಷ್ಟು ದೊಡ್ಡ ಜಿಲ್ಲೆ ಒಡೆದು ಬೇರೆ ಬೇರೆ ಜಿಲ್ಲೆ ಆಗ್ಬೇಕಂತ ನಂದು ವಿಚಾರ, ಆಡಳಿತ ದೃಷ್ಟಿಯಿಂದ ಆಗ್ಬೇಕಂತೇಳಿ ನಂದು ಆಸೆ ಐತಿ. ಆದ್ರೆ ಒಳ್ಳೇದು. ಎಲ್ಲರಿಗೂ ಧನ್ಯವಾದ ರೀ, thank you ರೀ.
ಬೈಲಹೊಂಗಲದವ್ರದ್ದೇನಂತ ನಮ್ದು ಡಿವಿಷನ್ ಅದ, ಡಿವಿಷನ್ ಮೂರನೇದು ನಮ್ದಾಗ್ಲಿ ಬೇಡಿಕೆ ಅದ.
ಹಳೆ ಉಪವಿಭಾಗ ಡಿಕ್ಲೇರ್.
ಈಗ ಗೌರ್ಮೆಂಟ್ ಇಲ್ಲ ರಿಕಮೆಂಡ್ ಆಗಿ ಪ್ರಪೋಸಲ್ ಇದ್ದದ್ದು ಅದೇ ಥರ ಐತ್ರಿ, ಗೋಕಾಕು, ಚಿಕ್ಕೋಡಿ, ಬೆಳಗಾವ್. ಇನ್ನು ಗೌರ್ಮೆಂಟ್ ಹೆಂಗೆ ಡಿಸಿಷನ್ ತಗೋತೈತೆ ನೋಡೋಣ ಅಂತ. ಧನ್ಯವಾದ ಅದಕ್ಕೋಸ್ಕರ.